ನಮ್ಮನೆಯ ಚಿಕ್ಕದಾದಂತಹ ಗಾರ್ಡನ್ನ ನಿಮ್ಗೆಲ್ಲರಿಗೂ
ನೋಡಿ ನೋಡಿ ನಮ್ಮನೆ ಡಿಂಗ್ರಿ ಬಿಲ್ಲಿ ಬಂತು. ನಾರ್ಮಲ್ ಮೇಂಟೆನೆನ್ಸ್ ಇದ್ರೆ ಸಾಕು, ಮನೆ ಮುಂದೆ ತುಂಬ ಚೆನ್ನಾಗೂ ಕಾಣಿಸುತ್ತೆ. ಈಗ ಇಡೀ ಹಿತ್ತಲು ಎಲ್ಲ ಆಗ್ಬಿಟ್ಟಿದೆ. ಇದನ್ನ ನಾನು ಕರೆಯೋದು ಬಿಂಬಿ ಅಂತ, ಹಸಿ ದಾಸವಾಳ ಅಂತ ಯಾಕೆ ಹಾಕಿ ಕರೀತಾರೆ ಅಂತ ಗೊತ್ತಿಲ್ಲ. ಇದು ಮಂಗನ ಸಲುವಾಗಿ ನೆಟ್ಟಿರುವಂತಹ ಬಾಳೆಹಣ್ಣಿನ ಗಿಡ. ನಮ್ಮ
ಸ್ಪೆಷಲ್ ಸ್ಪೆಷಲ್ ಬಾಲ. Hi, welcome back to my new journey channel. ನಾನು ನಿಮ್ಮ ಸ್ಫೂರ್ತಿ. ಇವತ್ತು ನಾನು ನಮ್ಮನೆಯ ಚಿಕ್ಕದಾದಂತಹ ಗಾರ್ಡನ್ನ ನಿಮ್ಗೆಲ್ಲರಿಗೂ ತೋರಿಸ್ಬೇಕು ಅಂತ ಹೊರಟಿದ್ದೀನಿ. ಗಾರ್ಡನ್ ಅಂದರೆ ಬೆಂಗಳೂರಲ್ಲೆಲ್ಲ ಇರುತ್ತಲ್ಲ ಒಂದು ಕಂಪೌಂಡ್ ಸುತ್ತಲೂ, ಆ ಥರ ಗಾರ್ಡನ್ ಅಲ್ಲ. ನಿಮ್ಗೆ ಹಿಂದ್ಗಡೆ ಸಣ್ಣದಾದಂಥ ಗೇಟು ಕಂಪೌಂಡ್ ಕಾಣಿಸ್ತಾ ಇದೆ. ಅದು ಯಾಕೆ ಹಾಕಿರೋದಂದರೆ ನಮ್ಮನೆ ನಾಯಿ ಬಿಟ್ಕೊಂಡಿದ್ರೆ ಹಾರ್ಬಿಡುತ್ತೆ ಅಲ್ಲಿ ಓಡಾಡೋರ ಮೈ ಮೇಲೆ. ಅದಕ್ಕೆ ಈ ಥರ ಕಂಪೌಂಡ್ ಇದ್ದರೆ ಅದಕ್ಕೆ ಹಾರೋಕ್ಕಾಗೋದಿಲ್ಲ ಅಂತ ಹೇಳಿ, ಹಾರೋಕ್ಕಾಗ್ತದೆ ಅದು ಗೊತ್ತಿಲ್ಲ ನನಗೆ ಹಾರೋಕ್ಕಾಗ್ತದೆ ಅಂತ ಹೇಳಿ ಅದಕ್ಕೆ ಈ ಥರ ಮಾಡಿಸಿರೋದು. ಅಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ ಅದು ಕೂಡ ನಮ್ಮದೇ. ಹಾಗಾಗಿ ಚಿಕ್ಕದಂದರೆ ಚಿಕ್ಕದೇನಲ್ಲ, ದೊಡ್ಡದಂದರೆ ದೊಡ್ಡ ಗಾರ್ಡನ್ನು ಅಲ್ಲ, ನಾರ್ಮಲ್. ನಿಮಗೆ ಯಾವ್ಯಾವ ಥರ ಹೂ ಗಿಡ ನಮ್ಮ ಮನೇಲಿದೆ ಮತ್ತು ಯಾವ್ಯಾವ ಹಣ್ಣಿನ ಗಿಡ ನಾವು ತಿನ್ನಲಿಕ್ಕೆ ಏನೇನು ನಾವು ಬೆಳ್ಕೊತೀವ ಅದನ್ನೆಲ್ಲ ನಿಮಗೆ ಹೇಳ್ತೀವಿ, ಅಥವಾ ಹೊರಗಿಂದ ತರ್ತೀವ ಅದನ್ನೆಲ್ಲ ಕ್ಲಿಯರಾಗಿ ಏನಿದೆ ಅಂತ ನಿಮಗೆ ಹೇಳ್ತೀನಿ.
ನೋಡಿ ನೋಡಿ ನಮ್ಮನೆ ಡಿಂಗ್ರಿ ಬಿಲ್ಲಿ ಬಂತು. ಸುಮ್ಮನೆ ಹೇಳಿದೆ, ಇದ್ರ ಹೆಸರು ಬೇರೆ ಇದೆ, ಆಮೇಲೆ ಹೇಳ್ತೀನಿ. ಮೊದಲಿಗೆ ನಾವು ಗಾರ್ಡನ್ನ ನೋಡ್ಕೊಂಡು ಬರೋಣ. ಈಗೇನು ನಾನು ತೋರಿಸ್ತಾ ಇದ್ದೀನಿ ಅದು ತುಂಬೆ ಗಿಡ. ಇದರಲ್ಲಿ ರೆಡ್ ಕಲರ್ ಚಿಕ್ಕ ಚಿಕ್ಕದಾದಂಥ ಹೂವು ಆಗುತ್ತೆ. ಈಗ ಸ್ವಲ್ಪ ಹೂವಾಗಿದೆ, ಕೆಲವೊಂದು ಟೈಮಲ್ಲಿ ಫುಲ್ ಹೂವು ಆಗುತ್ತಲ್ಲ, ಆಗ ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಣ್ಣದ ಗಿಡ, ಸಸ್ತಲ್ ಮಸ್ತ್ ಅಂದರೆ ಇದೆಯಾ. ಇದಕ್ಕೆ ಭಾಳ ನಾವು ಆರೈಕೆ ಮಾಡಬೇಕು, ಗೊಬ್ಬರ ಹಾಕಬೇಕು ಅಂತ ಏನಿಲ್ಲ. ಆದರೆ ತುಂಬ ನೀರಿದ್ಬಿಟ್ರೆ ಕೊಳ್ತೋಗ್ಬಿಡತ್ತೆ. ಒಂದು ನಾರ್ಮಲ್ ಮೇಂಟೆನೆನ್ಸ್ ಇದ್ದರೆ ಸಾಕು, ಮನೆ ಮುಂದೆ ತುಂಬ ಚೆನ್ನಾಗೂ ಕಾಣಿಸುತ್ತೆ. ಇದು ಫ್ಲೋಟಿಂಗ್ ಎಲೆಗಳು, ನೋಡಲಿಕ್ಕೆ ಹೂವಿನ ಆಕಾರದಲ್ಲಿರುತ್ತೆ, ಆದರೆ ಇದು ಎಲೆ. ಇದನ್ನು ಪಾಂಡಲ್ಲಿ ಹಾಕಿ ಫಿಶ್ ಗಿಶ್ ಎಲ್ಲ ಸಾಕಿದರೆ ಚಿಕ್ಕ ಚಿಕ್ಕದು ಚೆನ್ನಾಗಿ ಕಾಣಿಸುತ್ತೆ. ಆದರೆ ನಮ್ಮ ಕಡೆಗೆ ಹಾಗೆ ಮಾಡಿದರೆ ಫಿಶ್ ಇರಲ್ಲ, ಎಲ್ಲ ಹಾವೇ ಇರುತ್ತೆ ತುಂಬಿಕೊಂಡು. ಅದಕ್ಕೆ ನಾನು ಆಗ ಸಾಹಸಕ್ಕೆ ಕೈ ಹಾಕಲಿಲ್ಲ. ಈ ಗಿಡದ ಹೆಸರು ನಂಗೆ ಗೊತ್ತಿಲ್ಲ, ಆದರೆ ತುಂಬ ಜನದ ಮನೇಲಿ ನೋಡಿದ್ದೀನಿ. ನಿಮ್ಮ ಮನೇಲೂ ಇದ್ದರೆ ನಿಮ್ಮ ಮನೇಲಿ ಹೆಸರು ಕೇಳಿಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ತಿಳ್ಕೊತೀನಿ. ಆದರೆ ಇದ್ರ ಹೂ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಪಿಂಕ್ ಕಲರ್ ದೊಡ್ಡ ದಾಸವಾಳ, ಒಂದು ಸತಿ ಅರಳಿದ್ರೆ ಎರಡು ದಿನ ಇರುತ್ತೆ, ಅದಾದಮೇಲೆ ಹಾಗೆ ಬಾಡೋಗ್ಬಿಡುತ್ತೆ. ಇದು ಬೇರೆ ಕಲರ್ ದಾಸವಾಳ, ಪಿಂಕು ಅಲ್ಲ, ಆ ಕಡೆ ರೆಡ್ಡು ಅಲ್ಲ. ಕಂಪೇರ್ ಮಾಡಿದ್ರೆ ಆ ಹೂಕ್ಕಿಂತ ಈ ಹೂ ಕಲರ್ ತುಂಬಾನೇ ಡಾರ್ಕ್ ಆಗಿದೆ. ಇದನ್ನ ಬಣ್ಣದ ಗಿಡ ಅಂತಾನೂ ಕರಿತೀವಿ, ಶೋ ಗಿಡ ಅಂತ ಕರಿತೀವಿ. ಯಾಕಂದ್ರೆ ಇದರಲ್ಲಿ ಹೂ ಆಗಲ್ಲ, ಓನ್ಲಿ ಎಲೆ ಅಷ್ಟೇ. ಅದೇ ಕಲರ್ ಕಲರ್ ಆಗಿರುತ್ತೆ, ಮೇಂಟೆನೆನ್ಸು ಕೂಡ ಕಡಿಮೆ. ಈ ತರ ಗಿಡ ಸಮುದ್ರ ಸೈಡಿಗೆ ಬೇಲಿ ಬದಿಗೆಲ್ಲ ನೀವು ಜಾಸ್ತಿ ನೋಡ್ಬೋದು. ಇದು ಶೋ ಗಿಡದಲ್ಲೇ ಒಂದ್ ಸ್ವಲ್ಪ ಎ ಗ್ರೇಡ್ ಅಂತ ಹೇಳ್ಬೋದು. ಶೋ ಗಿಡನೇ, ಇದಕ್ಕೂ ಮೇಂಟೆನೆನ್ಸ್ ಅಷ್ಟೇನು ಬೇಕಾಗಿಲ್ಲ, ಆದ್ರೂ ಒಂದು ಚೆನ್ನಾಗಿರುವಂತ ಒಂದು ಹೂ ಥರದ್ದಾಗತ್ತೆ. ಈ ಗಿಡಗಳ ಹೆಸರೆಲ್ಲ ನನಗೆ ಗೊತ್ತಿಲ್ಲ, ಯಾಕಂದರೆ ಮೇಂಟೆನೆನ್ಸ್ ಮಾಡೋದು ಮಮ್ಮಿ ಮತ್ತು ಅಪರೂಪಕ್ಕೆ ತಂಗಿ ಪಪ್ಪ ಅಷ್ಟೇ, ನಾನು ಹೋಗಲ್ಲ. ಇದು ಲಿಂಬು ಗಿಡ, ಇನ್ನು ಚಿಕ್ಕದಿದೆ, ದೊಡ್ಡದಾದ್ಮೇಲೆ ಲಿಂಬೆ ಕಾಯಾಗಿ ಆಮೇಲೆ ಹಣ್ಣಾಗತ್ತೆ, ಆಮೇಲೆ ಶರ್ಬತ್ ಮಾಡ್ಕೊಳ್ಳೋದು, ಕುಡಿಯೋದು.
ಅದ್ರ ಪಕ್ಕದಲ್ಲೇ ಚಿಕ್ಕದಾದಂತಹ ಚಿಕ್ಕು ಗಿಡನ ಹಾಕಿದ್ದೀವಿ. ಅದು ದೊಡ್ಡ ಆಗಬೇಕು, ಆಮೇಲೆ ಚಿಕ್ಕು ಹಣ್ಣೆಲ್ಲ ಕೊಡೋದು. ಈ ಗಿಡದ ಕತೆನೇ ಬೇರೆ. ಯಾರ್ದೋ ಮನೆಯಲ್ಲಿ ಚಂದ ಇದೆ ಹೂವು ಅಂತ ಹೇಳಿ ಒಂದು ಬಳ್ಳಿ ತಂದು ಹಾಕಿದ್ದು ಈಗ ಇಡೀ ಹಿತ್ತಲು ಎಲ್ಲ ಆಗ್ಬಿಟ್ಟಿದೆ. ಯಾರು ಹೇಳ್ಕೊಳ್ಳೋದು ಕಷ್ಟ, ಅದು ತಂದದ್ದು ನಾನೇ, ಎಂತ ಮಾಡೋಕ್ಕಾಗೋದಿಲ್ಲ. ಇದು ಯಾವುದೋ ಕಾಡು ಹೂವು, ಕಲರ್ ಚೆನ್ನಾಗಿದೆ ಅಂತ ಮಾಡಿದ್ದೀನಿ, ಹೆಸರೆಲ್ಲ ಗೊತ್ತಿಲ್ಲ. ಈ ಕಡೆ ನೋಡಿ, ಇದನ್ನು ನಾನು ಕರೆಯೋದು ಬಿಂಬಿ ಅಂತ. ಮೊದಲಿಂದನೂ ಹಾಗೆ ಕರ್ಕೊಂಡು ಬಂದಿದ್ದು, ಇನ್ನೇನಾದರೂ ಬೇರೆ ಹೆಸರಿದ್ರೆ ನನಗೆ ಗೊತ್ತಿಲ್ಲಪ್ಪ. ಚಿಕ್ಕವರಿದ್ದಾಗ ಇದ್ರ ಬಾಲಕ್ಕೊಂದು ನೂಲು ಕಟ್ಕೊಂಡು ಅದು ಹಾರಬೇಕಾದ್ರೆ ಏನೋ ಖುಷಿ ಪಡೋದು, ಗೊತ್ತಿಲ್ಲ ಅದಕ್ಕೆ ಹಿಂಸೆ ಆಗ್ತಿತ್ತು, ನಮ್ಗೆ ಖುಷಿ ಆಗ್ತಿತ್ತು. ಆಗ ಸಣ್ಣ ಮಕ್ಕಳಲ್ವ, ನಮಗೆ ಅವಾಗ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಈಗ ಗೊತ್ತಾಗತ್ತೆ ಹಾಗೆಲ್ಲ ಮಾಡಬಾರ್ದು ಅಂತ. ಈಗ ಮಾಡಲ್ಲ, ಜಸ್ಟ್ ನೋಡೋದಷ್ಟೇ. ಇದು ಬೆಂಡೆಕಾಯಿ ಹೂವು, ಹೂವಿನ ಸಲುವಾಗಿ ಗಿಡ ನೆಟ್ಟಿದ್ದಲ್ಲ, ಆ ಗಿಡಕ್ಕೆ ಆಗುವಂಥ ಹೂವು ಕಾಮನ್ ಆಗಿ ಚೆನ್ನಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಹಿತ್ತಲಲ್ಲಿ ತುಂಬ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಇದೆ, ಆದರೆ ಅದ್ರ ಹೆಸರು ಗೊತ್ತಿಲ್ಲ, ಯೂಸ್ ಅಷ್ಟೇ ಗೊತ್ತಾಗತ್ತೆ. ಗಿಡ ನೋಡಿದರೆ ಇದನ್ನು ಇದಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳ್ತೀವಿ. ಇದನ್ನು ಹೊಟ್ಟೆ ನೋವಿಗೆ ಯೂಸ್ ಮಾಡ್ತಾರಂತೆ, ಆದರೆ ನಾನು ಇನ್ನೂವರೆಗೆ ಯೂಸ್ ಮಾಡಲಿಲ್ಲ, ಹೇಳಿದಷ್ಟೇ ಕೇಳಿದ್ದು. ಇದನ್ನು ನಾವು ತೇರು ಅಂತ ಕರಿತೀವಿ, ಯಾಕಂದರೆ ಇದರ ಆಕಾರ ನೋಡಿ, ಆ ತೇರಿರುತ್ತಲ್ವ, ತೇರು ಯಾವ ಥರ ಕಟ್ತಾರೆ ಅದೇ ಆಕಾರದಲ್ಲಿ ಇದೆ, ಅದಕ್ಕೆ ಆ ಥರ ಹೆಸರಿಂದ ಕರಿತೀವಿ. ಇದೊಂಥರ ನೋಡ್ಲಿಕ್ಕೆ ಚಂದ, ಫುಲ್ ಗ್ರೀನಲ್ಲಿ ಮಧ್ಯ ಪರ್ಪಲ್ ಮತ್ತು ವೈಟ್ ವೈಟ್ ಕಲರ್ ಚಿಕ್ಕದಾದಂಥ ಹೂವು. ಈ ಪರ್ಪಲ್ ಕಲರ್ ಹೂವು ನಾವು ಯಾವಾಗಲೂ ಯೂಸ್ ಮಾಡೋದು, ವರ್ಷ ಪೂರ್ತಿ ಆಗತ್ತೆ. ದೇವರಿಗೆಲ್ಲ ಇದನ್ನೇ ಹಾಕೋದು ಹೆಚ್ಚಾಗಿ, ಹೊರಗಡೆಯಿಂದ ಏನು ತಗೊಂಡು ಬರಲ್ಲ. ಅದಾದಮೇಲೆ ಈ ದಾಸವಾಳ ಹೂವು, ಇದು ಕೂಡ ಹಾಗೆ ಯಾವುದೋ ಒಂದು ಎರಡು ಕಾಲದಲ್ಲಿ ಮಾತ್ರ ಕಡಿಮೆ ಆಗತ್ತೆ, ಬಿಟ್ಟರೆ ಯಾವಾಗಲೂ ಇರುತ್ತೆ. ಇದ್ರ ಹೆಸರು ಕಾಶಿ ದಾಸವಾಳ ಅಂತ ಯಾಕೆ ಹಾಕಿ ಕರೀತಾರೆ ಅಂತ ಗೊತ್ತಿಲ್ಲ. ಇದು ಒಂಥರ ಪಟಾಕಿ ಥರ ಇದೆ ಅಂತ ಹೇಳಿ ನಾನು ಪಟಾಕಿ ಅಂತ ಕರಿತೀನಿ, ಪಟಾಕಿ ಗಿಡ ಅಂತ ಹೇಳಿ. ಆದರೆ ಅದಕ್ಕೇನು ಹೆಸರು ಅಂತ ನನಗೆ ಗೊತ್ತಿಲ್ಲ. ಅದು ಒಂಥರ ಶೋ ಗಿಡ ಅಷ್ಟೇ. ಈ ಪಗಾರ್ ಮೇಲಾಗಿದ್ದು ಹಿಂಡ್ಲಕಾಯಿ ಬಳ್ಳಿ, ಇದನ್ನು ದೀಪಾವಳಿಲಿ ಕರಾವಳಿ ಕಡೆಗೆ ನಾವು ಯೂಸ್ ಮಾಡ್ತೀವಿ. ಹಾಗಾಗಿ ಇದನ್ನು ಇನ್ನೂ ಕಿತ್ತಾಕಲಿಲ್ಲ. ದೀಪಾವಳಿ ಆದಮೇಲೆ ಆದರೆ ಈ ಬಳ್ಳಿನ ಎಳ್ದಾಕ್ಬಿಡ್ತೀವಿ, ಪಗಾರ್ ಮೇಲೆಲ್ಲ ಆಗಿಬಿಟ್ಟಿದೆ ಅಂತ. ಆಮೇಲೆ ಹಿತ್ತಲಲ್ಲಂತೂ ಚಿಟ್ಟೆಗಳು ಸಿಕ್ಕಾಪಟ್ಟೆ ಅದೇ. ಆಮೇಲೆ ಹಣ್ಣಿನ ವಿಷಯಕ್ಕೆ ಬಂದರೆ ನಮ್ಮ ಮನೇಲಿ ಆಗುವಂಥ ಹಣ್ಣು ಬಾಳೆಹಣ್ಣು, ಅದು ನಾವು ತಿನ್ನೋಕ್ಕಿಂತ ಮೊದಲು ಮಂಗ ಬಂದು ತಿನ್ಕೊಂಡು ಹೋಗುತ್ತೆ. ಇದು ಮಂಗನ ಸಲುವಾಗಿ ನೆಟ್ಟಿರುವಂತಹ ಬಾಳೆಹಣ್ಣಿನ ಗಿಡ. ನಮಗೆ ಯೂಸ್ ಆದರೆ ಬಾಳೆ ಅಷ್ಟೇ, ಎಲ್ಲಾದರೂ ಪೂಜೆಗೆ ಮತ್ತೇನಾದರೂ ಫಂಕ್ಷನಲ್ಲಿ ಬಾಳೆ ಎಲೆ ಬೇಕಲ್ಲ ಊಟಕ್ಕೆ, ಅಷ್ಟೇ ಯೂಸ್ ಆಗೋದು. ಆಮೇಲೆ ಮಾವಿನ ಮರ ಇದೆ, ಆದರೂ ಕೂಡ ನಾವು ಹೊರಗಡೆಯಿಂದನೇ ತಂದು ತಿನ್ನೋದು ಜಾಸ್ತಿ, ಯಾಕಂದರೆ ಅದನ್ನು ನಾವು ತೆಗೆಸ್ಲಿಕ್ಕಾಗಲ್ಲ, ಎಲ್ಲ ಮಂಗ ಹಕ್ಕಿ ಬಾವುಲಿ ಎಲ್ಲ ಬಂದು ತಿಂದುಬಿಡತ್ತೆ. ಇದು ಸಂಪಿಗೆ ಗಿಡ, ಯೆಲ್ಲೋ ಕಲರ್ ಸಂಪಿಗೆ, ಕೆಳಗಡೆ ಎಲ್ಲ ಮುಳ್ಳಿದೆ, ಅದಕ್ಕೆ ಹತ್ರಕ್ಕೆ ಹೋಗಲಿಲ್ಲ. ಇದು ನನ್ನ ಫೇವ್ರೇಟ್ ಅನಾನಸ್ ಹಣ್ಣಿನ ಗಿಡ. ಇದರಲ್ಲಿ ಅಪರೂಪಕ್ಕೆಲ್ಲಾದರೂ ವರ್ಷಕ್ಕೊಂದಾಗತ್ತೆ. ಆಮೇಲೆ ಇದು ಇನ್ನೊಂದು ಹೂಗಳಲ್ಲಿ ನನ್ನ ಫೇವ್ರೇಟ್ ಮಲ್ಲಿಗೆ ಹೂವು, ಅದ್ರ ಬಳ್ಳಿ. ಇದು ಹೋಗೋಗ ಅಡಿಕೆ ಮರಕ್ಕೆ ಹಬ್ಕೊಬಿಟ್ಟಿದೆ. ಇದು ಕೆಸುನೆಲೆ, ಯಾವುದೋ ಒಂದು ಸೀಸನಲ್ಲಿ ಟೈಮಲ್ಲಿ ಮಾತ್ರ ಇದನ್ನು ತಿನ್ಲಿಕ್ಕಾಗತ್ತೆ. ಈಗ ಬೆಳೆದೋಗ್ಬಿಟ್ಟಿದೆ ಅದು, ಜಸ್ಟ್ ನೋಡೋದಷ್ಟೇ.
ಇದಕ್ಕೆ ಒಂದು ಟೈಮಲ್ಲಿ ರೆಡ್ ಕಲರ್ ಹೂವಾಗುತ್ತೆ, ನೋಡ್ಲಿಕ್ಕೆ ಮಾತ್ರ ಭಾರಿ ಇರುತ್ತೆ. ಆದರೆ ಈಗ ಆ ಸೀಸನ್ ಅಲ್ಲ, ಅದಕ್ಕೆ ಯಾವುದು ಹೂವಾಗಲಿಲ್ಲ. ಆಮೇಲೆ ಮನೆ ಮುಂದ್ಗಡೆ ನಾವು ಮನಿ ಪ್ಲ್ಯಾಂಟ್ ಅಂತ ಇಟ್ಟಿದ್ದೀವಿ. ತುಂಬ ಮಳೆ ಬಿದ್ದು ಬಿದ್ದು ಸ್ವಲ್ಪ ಕಲರ್ ಫೇಡ್ ಆಗಿಬಿಟ್ಟಿದೆ ಮನಿ ಪ್ಲ್ಯಾಂಟ್ದು, ಫುಲ್ ಗ್ರೀನ್ ಇತ್ತದು. ಆಮೇಲೆ ನಾವು ಸಾರಿಗೆ ಹಾಕಲಿಕ್ಕೆ ಅಂತ ಹುಳಿ ಖಾಲಿ ಆದರೆ ಬಿಂಬಳಕಾಯಿ ಅಂತ ಸಿಗುತ್ತೆ, ಇದನ್ನು ನಾವು ಸಾರಿಗೆ ಹಾಕ್ತೀವಿ. ಇದೇ ಬಿಂಬಳಕಾಯಿ ಮರ ನೋಡ್ಕೊಬಿಡಿ, ಹೂವಾಗಿದೆ ನೋಡಿ. ಒಂದೊಂದ್ಸರಿ ತುಂಬ ಆಗುತ್ತೆ, ಸದ್ಯಕ್ಕಾಗಲಿಲ್ಲ. ಚಿಕನ್ ಸಾರಿಗೆ ಮಸಾಲೆ ಹಾಕಬೇಕಾದ್ರೆ ರೌಂಡ್ ಕಲರ್ದೊಂದು ಮಸಾಲೆ ಐಟಮ್ ಇರುತ್ತೆ ನೋಡಿ, ಕಾಯಿ ಈ ಥರದ್ದು, ಅದಕ್ಕೆ ಜಾಯಿಕಾಯಿ ಅಂತ ಕರಿತೀವಿ, ಅದ್ರ ಮರ ಇದು. ಸುವರ್ಣಗಡ್ಡೆ ಅಂತ ಕರೀತಾರಲ್ಲ, ಅದು ಇದರ ಅಡಿಗೆ ಆಗುವಂತಹ ಒಂದು ಗಡ್ಡೆ. ಅದರದ್ದು ಸಾರು ಪಲ್ಯ ಬಾಜಿ ಎಲ್ಲ ಮಾಡ್ತಾರೆ. ಈ ವರ್ಷ ಮಾಡಿ ತಿನ್ನಲಿಕ್ಕೆ ಆಗಲಿಲ್ಲ, ಗಿಡ ಹಾಗೆ ಇದೆ. ಇದು ಮೋಸ್ಟ್ ಇಂಪಾರ್ಟೆಂಟ್, ಅಡುಗೆಗೆ ಒಗ್ಗರಣೆ ಹಾಕ್ತಾರಲ್ಲ ಕರಿಬೇವಿನ ಸೊಪ್ಪಿನ ಗಿಡ. ನಾನು ಚಿಕ್ಕ ಇರಬೇಕಾದ್ರೆ ಈ ಚಿಟ್ಟೆನ ಹಿಡಿಬೇಕು ಅಂತ ತುಂಬಾ ಪ್ರಯತ್ನ ಮಾಡ್ತಿದ್ದೆ. ಆದರೆ ಇದು ಯಾವಾಗಲೂ ಒಂದೇ ಹೂ ಮೇಲೆ ನೆಟ್ಟಿಗೆ ಎರಡು ಸೆಕೆಂಡು ಕೂರಲ್ಲ, ಇದೇ ಥರ ಹಾರ್ತಾನೆ ಇರೋದು. ಮುಟ್ಟಿದರೆ ನಾಚಿ ನೀರಾಗುವಂತಹ ಗಿಡನೇ ನಾಚಿಕೆ ಮುಳ್ಳಿನ ಗಿಡ. ನಾವು ಈ ಕಡೆ ಕರೆಯೋದು ನಾಚಿಕೆ ಮುಳ್ಳಿನ ಗಿಡ, ಆದರೆ ಕೆಲವು ಕಡೆ ಮುಟ್ಟಿದರೆ ಮುನಿ ಗಿಡ ಅಂತಲೂ ಕರೀತಾರೆ. ನಾವು ಹೇಳೋದು ಮಾತ್ರ ನಾಚಿಕೆ ಮುಳ್ಳು ಅಂತ. ನೋಡಿ ಹೇಗೆ ಎಲ್ಲ ಬಾಡ್ ಬಿದ್ದೋಗುತ್ತೆ, ಆಮೇಲೆ ತಾನಾಗೆ ಅರಳುತ್ತೆ. ನೀವು ನೋಡಿರ್ಬೋದು ಚಿಕ್ಕ ಇರಬೇಕಾದ್ರೆ ಹಳ್ಳಿ ಸೈಡಿಗೆಲ್ಲ ಯಾರಿದ್ದೀರಾ ಅವರು, ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡಿ. ಆಮೇಲೆ ನಾನು ಮೆಣಸಿನ ಬಳ್ಳಿ ಬೇಕು ಅಂತ ಹೇಳಿ ಒಂದು ತಂದು ಅಡಿಕೆ ಮರಕ್ಕೆ ಹಬ್ಸಿದ್ದೆ. ಅಡಿಕೆ ಮರನ ತೆಗೆಸ್ಬಿಟ್ವಿ, ಮಳೆಗಾಲದಲ್ಲಿ ಮನೆ ಮೇಲೆ ಬಿದ್ದರೆ ಕಷ್ಟ ಅಂತ ಹೇಳಿ ಉದ್ದ ಆಗತ್ತಲ್ವ. ಅದು ನೋಡಿದರೆ ಇಲ್ಲಿ ತೆಂಗಿನ ಮರಕ್ಕೆ ಹಬ್ಬಿಟ್ಟಿದೆ. ನಮ್ಮ ಮನೆಗೆ ಯೂಸ್ ಆಗುವಷ್ಟು ಕಾಳು ಸಿಗುತ್ತೆ, ಆದರೆ ಇದನ್ನು ಕೂಡ ಕೊಯ್ಸೋದಿಲ್ಲ. ಅದು ಬಿದ್ದಾದಮೇಲೆ ಅಥವಾ ಕೈಗೆ ಸಿಕ್ಕಿದ್ದಷ್ಟೇ ತೆಕ್ಕೋಬೇಕು. ಬನ್ನಿ ನಮ್ಮನೆ ಬೆಕ್ಕಿನ ಮರಿನ ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ಬೆಳಿಗ್ಗೆ ಎದ್ದು ಅನ್ನ ಹಾಲು ದಿನ ಕಂಪಲ್ಸರಿ ಬೇಕು, ತಿಂದ್ಕೊಂಡು ಬಂದು ಇಲ್ಲಿ ಬಿಸಿಲಿಗೆ ಬಿದ್ಕೊಬಿಟ್ರೆ ಆಯಿತು.
ಇದು ನಮ್ಮನೆ ಬೆಕ್ಕು, ಅದಕ್ಕೆ ಸ್ವಲ್ಪ ಆಟ ಬಂದ್ಬಿಟ್ಟಿದೆ, ಹೋಗ್ತೆ ಹೋಗ್ತೆ ಅಂತ ಇದೆ. ಏ ನಿಲ್ಲ ನಿಲ್ಲ ನಿಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ. ಇದ್ರ ಹೆಸರು ನೀವು ಗೆಸ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾವು ಚಿನ್ನು ಅದು ಇದು ಹೆಸರಿಡಲಿಲ್ಲ ಇದಕ್ಕೆ, ಪಾಂಡ ಅಂತ ಹೆಸರಿಟ್ಟಿದ್ದೀವಿ. ಇದ್ರ ಮುಖ ನೋಡಿ, ಕಾಣಿಸ ಮುಖ ಕಾಣಿಸ ಇಲ್ಲಿ ನೋಡಿ, ಇದಕ್ಕೊಂದು ಮಾರ್ಕ್ ಬೇರೆ ಇದೆ, ಅದಕ್ಕೆ ಪಾಂಡ ಅಂತ ಹೆಸರಿಟ್ಟಿದ್ದೀವಿ. ಇದಕ್ಕೆ ಇನ್ನೊಂದು ಫ್ರೆಂಡ್ ಇದೆ, ಅದ್ರ ಹೆಸರು ಬೆಳ್ಳಿ ಅಂತ. ಅದು ಅಲ್ಲಿ ಬಿಸಿಲು ಕಾಯಿಸ್ತಾ ಕೂತದೆ. ಇದು ಇದು ಬಿಸಿಲು ನೋಡಿ ತಾನು ಬಿಸಿಲಲ್ಲಿ ಆಟ ಆಡಬೇಕು ಅಂತ ಹೋಗ್ತೆ ಹೋಗ್ತೆ ಅಂತ ಹೇಳಿ ಅವಾಗಿಂದ ತ್ರಾಸ್. ಪಾಪ ಚೋಟ್ ಹಾಕಲಿಲ್ಲ ನಂಗೆ ಇಷ್ಟೊತ್ತಾದರೂ, ಬಿಡು ಬಿಡು ಅಂತ ಇದೆ. ಇದ್ರ ಬಾಲ ನೋಡಿ, ಸ್ಪೆಷಲ್ ಸ್ಪೆಷಲ್ ಬಾಲ ನೋಡಿ, ಬಾಲ ನೋಡಿ ಇದ್ರದ್ದು. ಆಹಾ, ಇದ್ರ ಬಾಲ ಮಾತ್ರ ಕೇಸರಿ ಕಲರು, ಮೈಯೆಲ್ಲ ಕಪ್ಪು. ಹಾಂ, ಬಾಲ ಕಾಣಿಸ ನಿಂದು, ಇಲ್ಲಿ ನೋಡಿ, ಬಾಲ ಮಾತ್ರ ಕೇಸರಿ, ಮೈಯೆಲ್ಲ ಕಪ್ಪು. ಹ್ಮ್, ಹೋಗು ಹೋಗು ಹೋಗು.
ಇದೇ ಆ ಪಾಂಡನ ಬೆಸ್ಟ್ ಫ್ರೆಂಡ್ ಬೆಳ್ಳಿ. ಇವರಿಬ್ಬರು ಒಟ್ಟಿಗೆ ಇರೋದ್ರಿಂದ ನಮಗೆ ಬೇರೆ ಮಾಡೋಕೆ ಮನಸ್ಸಾಗದೆ ಎರಡು ಬೆಕ್ಕಿನ ಮರಿನ ನಾವೇ ಸಾಕೊಂಡಿದ್ದೀವಿ. ಇದು ಮಾತ್ರ ಖತರ್ನಾಕ್ ಬೆಳ್ಳಿ.
ರವಿ ಏಯ್ ಏಯ್
ನಾನು ತಲೆಗೆ ಕೊಬ್ಬರಿ ಎಣ್ಣೆ ಹಾಕೊಂಡು ಬಂದಿದ್ದೆ, ಅದ್ರ ಸ್ಮೆಲ್ಗೆ ಕಂಡು ಹಿಡಿದು ಆ ಥರ ಮಾಡಿದ್ದು ನನಗೆ.
ಬಾ ಬಾ ಬಾ. ಏಯ್ ಓ ಓ ಓ ಓ ಎಂತದ ಇದು ಮುಳ್ಳು ಆಟ ಎಂತಾಯ್ತು? ಬೆಕ್ಕಿಲ್ಲ, ಹೋಯ್ತು ಬೆಕ್ಕು ಹೋಯ್ತು ನೀನು ಬಿಟ್ಟು. ಬೆಕ್ಕು ಬೇಕು ತಂದ್ಕೊಡ್ಲಿ ಬೆಕ್ಕು. ಹಾಂ, ಬೆಕ್ಕು ಬೇಕು ತಡಿ ತಂದು ಕೊಡ್ತೀವಿ ಬೆಕ್ಕು.
ನಿಮಗೆಲ್ಲರಿಗೂ ನಮ್ಮನೆ ಗಾರ್ಡನ್ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರೀಲೇಬೇಡಿ. ನಿಮ್ಮೆಲ್ಲರ ಸಪೋರ್ಟ್ ಬೇಕು ನನಗೆ. ಮತ್ತೆ ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ.
ನೆಕ್ಸ್ಟ್.
ಅಲ್ಲಿ ತನಕ ಬಾಯ್ ಬಾಯ್.